ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ನಾನಿವತ್ತು ನೋಡಿ ಇಲ್ಲಿ ಕಾಣಿಸ್ತಿದೆಯಲ್ವಾ, ಈ ಥರ ಸಿಂಪಲಾಗಿ ಲಾಂಗ್ ಫ್ರಾಕ್ನ ಯಾವ ರೀತಿ ನಾವು ಈಸಿಯಾಗಿ ಕಟ್ ಮಾಡ್ಕೋಬೋದು ಅಂತ ನಾನು ನಿಮ್ಗೆ ತೋರಿಸ್ಕೊಡ್ತೀನಿ. ಕಟ್ ಮಾಡಿ ಮತ್ತು ಸ್ಟಿಚ್ ಮಾಡ್ಕೋಬೋದು. ಇದಕ್ಕೋಸ್ಕರ ನಾನು ನೋಡಿ ಇಲ್ಲಿ 70 ಸೆಂಟಿಮೀಟರಷ್ಟು ಕಾಟನ್ ಲೈನಿಂಗ್ನ ತೊಗೊಂಡಿದ್ದೀನಿ. ಅಂದರೆ ಇದು ಮೇಲಿನ ಪಾರ್ಟಿಗೆ ಬರುತ್ತೆ. ಇದನ್ನು ನಾನು ಫೋಲ್ಡ್ ಮಾಡಿಕೊಂಡು ಈ ಥರ ನೋಡಿ 4 ಫೋಲ್ಡಿಂಗಲ್ಲಿ ಇಟ್ಕೊಂಡಿದ್ದೀನಿ. ಅಂದರೆ ಫೋಲ್ಡಿಂಗ್ ಅನ್ನೋದು ನಮ್ಮ ಕಡೆ ಇರುತ್ತೆ, ಓಪನ್ ಅನ್ನೋದು ಆಪೋಸಿಟ್ ಸೈಡಲ್ಲಿರುತ್ತೆ. ಇದು ನನಗೆ ಬಾಡಿ ಲೆಂತ್ ಬಂದು 15 ಬೇಕಿದೆ, ಅದಕ್ಕೆ 1 ಇಂಚ್ ನಾನು ಎಕ್ಸ್ಟ್ರಾ ಸೇರಿಸ್ಕೊತೀನಿ. 15 ಪ್ಲಸ್ 1 ಇಂಚು 16 ಇಂಚ್ಗೆ ಇದು ಕರೆಕ್ಟಾಗಿ ಉದ್ದ ಇದೆ. ನೀವು ಒಂದು ಪಾಯಿಂಟಷ್ಟು ಕಡಿಮೆನೇ ಬರುತ್ತೆ, ಆದರೂ ಪರವಾಗಿಲ್ಲ. ಈಗ ಇದಕ್ಕೆ ನಮಗೆ ಚೆಸ್ಟ್ ಬಂದು 40 ಸೈಜು, ಅಂದರೆ 10 ಇಂಚಿಗೆ ನೋಡಿ ನಾನು ಇಲ್ಲಿ ಮಾರ್ಕ್ ಮಾಡ್ತಾಯಿದ್ದೀನಿ. ಇಲ್ಲಿ ಕೆಳಗಡೆ ಬಂದು ನಮಗೆ 9 ಇಂಚು ಅಥವಾ 8.5 ಇದ್ರೇನು 8.5 ಇದ್ದರೆ ಸರಿ ಹೋಗುತ್ತೆ. ನಾನಿಲ್ಲಿ 1 ಇಂಚನ್ನು ಡಾಟಿಗೆ ತೊಗೋತಾ ಇದ್ದೀನಿ. ಅಂದರೆ ಇಲ್ಲಿ ಡೌನ್ ಬಂದು 9.5 ಅಥವಾ ಸೇಮ್ 10 ತೊಗೊಂಡು ನಾವು 1.5 ಇಂಚು ಡಾಟ್ ತೊಗೊಂಡ್ರೆ ಕೂಡ ಸರಿ ಹೋಗುತ್ತೆ. ಇದು ಸ್ವಲ್ಪ ಹೆವಿ ಚೆಸ್ಟ್ ಇರುವಂತಹ ಡ್ರೆಸ್ ಆಗಿರೋದ್ರಿಂದ ನಾವು ಡಾಟ್ಗೆ 1.5 ಇಂಚಷ್ಟು ಇಟ್ಕೋಬೋದು. ನೋಡಿ ಮಾರ್ಜಿನ್ ಮತ್ತು 1.5 ಇಂಚಷ್ಟು ಮಾರ್ಕ್ ಮಾಡಿದ್ದೀನಿ. ಇಲ್ಲಿ ಶೋಲ್ಡರ್ ಹತ್ರ ಬಂದಾಗ 6.25ಗೆ ನಾನು ಮಾರ್ಕ್ ಮಾಡಿಕೊಂಡು ಡೌನು ಅಷ್ಟೇ 6 6.5ಗೆ ಒಂದು ಮಾರ್ಕ್ ಮಾಡ್ತಾಯಿದ್ದೀನಿ. ಇದನ್ನು ನಾವು ಈ ರೀತಿ ಎಲ್ ಶೇಪಲ್ಲಿ ಹಾಕ್ಕೊಂಡು ನಾನು ನೋಡಿ ಇಲ್ಲಿ 1 ಕಾಲ್ಗೆ ಶೇಪ್ನ ತೆಗಿತಾ ಇದ್ದೀನಿ. ಈ ಥರ ರೌಂಡಾಗಿ ಶೇಪ್ ಮಾಡ್ಕೋತಾ ಇದ್ದೀನಿ. ಈಗ ಇಲ್ಲಿ ನಾವು ಏನು 10 ಇಂಚಿಗೆ ಮಾರ್ಕ್ ಮಾಡಿದ್ದೀವೋ ಇದು ನಮಗೆ ಆರ್ಮೋಲ್ ರೌಂಡು ಕರೆಕ್ಟಾಗಿ ಸರಿ ಹೋಗಬೇಕು. ನಮಗೆ ಆರ್ಮೋಲ್ ರೌಂಡ್ ಬಂದು 9 ಇಂಚ್ ಬರುತ್ತೆ. ಇಲ್ಲಿ ನಮ್ಗೆ ಟೋಟಲಾಗಿ 9.5 ಬರಬೇಕು. ಯಾಕಂದರೆ ಶೋಲ್ಡರ್ ಹತ್ರ ನಾವು ಹಾಫ್ ಇಂಚು ಹೊಲಿತೀವಲ್ವ ಜಾಯಿಂಟ್ ಮಾಡೋಕ್ಕೆ, ಅದಕ್ಕೆ ನನಗೆ ಈಗ ನೋಡಿ ಕರೆಕ್ಟಾಗಿ ಸರಿ ಹೋಗಿದೆ, 9.5 ಬರುತ್ತೆ. ಇಲ್ಲಿ ನೆಕ್ ವಿಡ್ತ್ ಬಂದು 2.75 ತೊಗೊಂಡಿದ್ದೀನಿ. ಡೌನ್ಗೆ ಫ್ರಂಟಲ್ಲಿ ಬಂದುಬಿಟ್ಟು 5 ಇಂಚ್ ಮಾರ್ಕ್ ಮಾಡ್ತಾಯಿದ್ದೀನಿ, ಅಥವಾ ಇಲ್ಲಿ 4.5ಗೆ ಹಾಕ್ತಾಯಿದ್ದೀನಿ. ಇದು ಫ್ರಂಟ್ ಅವ್ರಿಗೆ ತುಂಬ ಕಡಿಮೆ ಬೇಕು ಅಂದಿರೋದ್ರಿಂದ 4.5ಗೆ ಹಾಕ್ತಾಯಿದ್ದೀನಿ. ಇದು ಡೈಲಿ ವೇರ್ಗೆ ಅಂತ ಬಿಟ್ಟು ತುಂಬಾ ಈಸಿ ಇರುತ್ತೆ. ನೋಡಿ ಇದು ಫ್ರಂಟ್ ಸೈಡು ನಾನು ಶೇಪ್ನ ಸ್ವಲ್ಪ ಒಳಗಡೆ ತೊಗೋತಾ ಇದ್ದೀನಿ, ಒಂದು ಹಾಫ್ ಇಂಚಷ್ಟು. ಇಲ್ಲಿ ಡಾಟ್ಗೆ ನೋಡಿ ಮುಂದೆಯಿಂದ 4 ಇಂಚಿಗೆ ಮಾರ್ಕ್ ಮಾಡಿಕೊಂಡು ಉದ್ದ 3.5ರಿಂದ 4 ಇಂಚಿಗೆ ಮಾರ್ಕ್ ಮಾಡ್ಕೋಬೋದು. ಆಗಲೇ ನೋಡಿ 1.5 ಇಂಚಿಗೆ ಮಾರ್ಕ್ ಮಾಡಿಕೊಂಡು ಅಥವಾ 1 ಇಂಚಿಗೂ ಮಾರ್ಕ್ ಮಾಡ್ಕೋಬೋದು. ನಿಮಗೆ ಸೊಂಟದ ಹತ್ರ ಸ್ವಲ್ಪ ಲೂಸ್ ಆಯಿತು ಅಂದ್ಕೊಳ್ಳಿ, ಮತ್ತು ಲಾಸ್ಟಲ್ಲಿ ಒಂದು ಹೊಲಿಗೆ ಅನ್ನೋದು ನಾವು ಒಳಗಡೆ ಹಾಕ್ಕೊಂಡ್ರೆ ಸರಿ ಹೋಗುತ್ತೆ. ಕಟ್ಟಿಂಗ್ ಎಷ್ಟು ಈಸಿ ಅಂದರೆ ಅಷ್ಟೇ ಈಸಿ ಲಾಂಗ್ ಡ್ರೆಸ್ದು. ನೋಡಿ ಇಲ್ಲಿಂದ ನಾನು 1.5 ಇಂಚಷ್ಟು ಮೇಲಕ್ಕೆ ತೊಗೊಂಡಿದ್ದೀನಿ.
ಯಾಕಂದರೆ ಇದು ನಾವು ಕಂಪಲ್ಸರಿ ಈ ಸೈಡಲ್ಲಿ 1.5 ಇಂಚಷ್ಟು ಕ್ರಾಸಾಗಿ ಕಟ್ ಮಾಡಲೇಬೇಕು. ಇಲ್ಲದೆ ಹೋದರೆ ನಮ್ಗೆ ಏನಾಗುತ್ತೆ ಅಂದರೆ ಸೈಡಲ್ಲಿ ಸ್ವಲ್ಪ ಫಿಟ್ಟಿಂಗ್ ಅನ್ನೋದು ಕೆಳಗಡೆ ಬಂದಂಗಿರುತ್ತೆ. ತುಂಬ ಸಣ್ಣ ಇರೋರ್ಗಾದರೆ ನಾವಿಲ್ಲಿ ಈ ಥರ ಏನು ಕಟ್ ಮಾಡದೇ ಇದ್ರೂ ನಡೆಯುತ್ತೆ. ಆದರೂ ಅವ್ರಿಗೂ ಕಟ್ ಮಾಡಿದ್ರೆ ಶೇಪ್ ಅನ್ನೋದು ನಮ್ಗೆ ತುಂಬ ನೀಟಾಗಿ ನಿಲ್ಲುತ್ತೆ. ದಪ್ಪ ಇರೋರ್ಗಂತೂ ಕಂಪಲ್ಸರಿ 1.5 ಇಂಚು ಕಟ್ ಮಾಡಲೇಬೇಕು. ಈಗ ನೋಡಿ ಏನು ಮಾರ್ಕ್ ಮಾಡ್ಕೊಂಡಿದ್ನೋ ಅದ್ರ ಪ್ರಕಾರ ನೆಕ್ಕನ್ನು ಮುಂದೆ ನೆಕ್ಕನ್ನು ಕಟ್ ಮಾಡ್ತಾಯಿದ್ದೀನಿ. ನಾನಿಲ್ಲಿ ರೌಂಡ್ ಶೇಪ್ ಮಾತ್ರನೇ ಕೊಟ್ಟಿದ್ದೀನಿ ನೆಕ್ಕು. ನಿಮ್ಗೆ ಯಾವ ಥರ ಡಿಸೈನ್ ಬೇಕೋ ಆ ಥರ ಕೊಟ್ಕೋಬೋದು. ನಾವು 6 ಇಂಚುವರೆಗೂ ಮಾರ್ಕ್ ಮಾಡಿಕೊಂಡು ಡಿಸೈನಾಗಿ ನೆಕ್ಕನ್ನು ಕಟ್ ಮಾಡ್ಕೋಬೋದು. 6, 6.5 ಇಂಚವರೆಗೂ ಕೊಡ್ಬೋದು. ನಾನು ಬ್ಯಾಕ್ ಸೈಡಲ್ಲಿ 8 ಇಂಚಿಗೆ ಮಾರ್ಕ್ ಮಾಡ್ತಾಯಿದ್ದೀನಿ. ಸೇಮ್ ಮೇಲೆಗಿಂತೂ ಕೆಳಗಡೆ ಒಂದು 1/4 ಇಂಚು ಜಾಸ್ತಿ ಇಟ್ಕೊಂಡು ಈ ಥರ ನೋಡಿ ಸ್ಕ್ವೇರಾಗಿ ಡ್ರಾ ಮಾಡಿಕೊಂಡು ಈಗ ಇಲ್ಲಿ ನಮಗೆ ಇಲ್ಲಿ ಅಷ್ಟೇ ಬ್ಯಾಕ್ ಸೈಡು ಸ್ಕ್ವೇರು ಕಟ್ ಮಾಡ್ಕೋಬೋದು ಅಥವಾ ರೌಂಡು ಕಟ್ ಮಾಡ್ಕೋಬೋದು. ನಾನಿಲ್ಲಿ ರೌಂಡಾಗಿ ಡ್ರಾ ಮಾಡ್ತೀನಿ. ನೋಡಿ, ನಾನು ಡೀಪಾಗಿ ರೌಂಡಾಗಿ ಮಾರ್ಕ್ ಮಾಡಿಕೊಂಡು ಈಗ ಅದ್ರ ಪ್ರಕಾರನೇ ಕಟ್ ಮಾಡ್ತಾಯಿದ್ದೀನಿ. ಇದು ನಾನು ಪೀಸ್ ತೊಗೊಂಡಿದ್ದೀನಿ. ಇದು ಸ್ಯಾರಿ ಥರನೇ ಕಾಣಿಸ್ತಿದೆ, ಆದರೆ ಇದು ಸ್ಯಾರಿ ಅಲ್ಲ. ಇದು ಪೀಸ್ ನಾನು 3.5 ಮೀಟರ್ನ ತೊಗೊಂಡಿದ್ದೀನಿ ಈ ಥರ ಡಿಸೈನ್ ಮಾಡೋದಕ್ಕೋಸ್ಕರ. ನಿಮ್ಮ ಕೆಳಗಡೆ ಫ್ರಿಲ್ಸ್ ಬೇಡ ಅಂದರೆ 3 ಮೀಟರ್ ಇದ್ರೂ ಸರಿ ಹೋಗುತ್ತೆ. ಯಾಕಂದರೆ ಇದು ತುಂಬಾ ಪನ್ನ ಬಂದಿದೆ ಪೀಸ್ ಅನ್ನೋದು, ಅದಕ್ಕೋಸ್ಕರ ನಾನಿಲ್ಲಿ 3.5 ಮೀಟ್ರ್ ತೊಗೊಂಡಿದ್ದೀನಿ. ತುಂಬ ಪನ್ನ ಬಂದಿರುವಂಥ ಬಟ್ಟೆ ಆದರೆ ಏನಾಗುತ್ತೆ ಅಂದರೆ ನಮ್ಗೆ 2.5 ಮೀಟ್ರ್ ಇದ್ದರೆ ಕೂಡ ನಮಗೆ ಸಿಂಪಲಾಗಿ ಅಂಬ್ರೆಲಾ ಡ್ರೆಸ್ ಅನ್ನೋದು ರೆಡಿ ಆಗುತ್ತೆ. ನೋಡಿ, ಮುಂದೆ ಶೇಪ್ ಮಾತ್ರ ತೊಗೋತಾ ಇದ್ದೀನಿ, ಮುಂದೆದು ಸೈಡಾಗಿ ಸಪ್ರೇಟಾಗಿ ತೊಗೊಂಡು. ಇದು ಪ್ರಿಂಟ್ ಜಾರ್ಜೆಟ್ಟು ಫ್ಯಾಬ್ರಿಕ್ ಇದು. ಅದರೊಳಗಡೆಗೆ ನಾನು ನೋಡಿ ಇಲ್ಲಿ ಕ್ರೇಪ್ ಲೈನಿಂಗ್ನ ಯೂಸ್ ಮಾಡ್ತಾಯಿದ್ದೀನಿ. ಮೇಲೆ 70 ಸೆಂಟಿಮೀಟರ್ ತೊಗೊಂಡಿದ್ದೆ, ಕೆಳಗಡೆ ಪಾರ್ಟಿಗೆ ಬಂದು ನಾನು 2.5 ಮೀಟರ್ನ ತೊಗೊಂಡಿದ್ದೀನಿ. 2.5 ಮೀಟ್ರ್ ನಮ್ಗೆ ಕರೆಕ್ಟಾಗಿ ಸರಿ ಹೋಗುತ್ತೆ. ನಾನು ಇದು ನೋಡಿ 2 ಫೋಲ್ಡಿಂಗ್ ಮೇಲೆ ಹಾಕ್ಕೊಂಡು ಈ ಥರ ಕೋನ್ ಶೇಪಲ್ಲಿ ಹಾಕ್ತಾಯಿದ್ದೀನಿ. ನೋಡಿ, ಓಪನ್ಸ್ ಅನ್ನೋದು ಒಂದು ಸೈಡಿಗೆ ಬರುತ್ತೆ. ಅಂದರೆ ಫೋಲ್ಡಿಂಗ್ ನಾವು 2 ಫೋಲ್ಡಿಂಗ್ ಮಾಡಿದಾಗ ಎರಡು ಕಡೆನೂ ಓಪನ್ ಇರೋ ಕಡೆ ನೋಡಿಕೊಂಡು ನಾವು ಈ ರೀತಿ ಕೋನ್ ಶೇಪಲ್ಲಿ ಹಾಕ್ಕೊಂಡ್ರೆ ಇನ್ನೊಂದು ಸೈಡು ನಾವು ಕಟ್ ಮಾಡುವಂಥ ಅವಶ್ಯಕತೆ ಇರಲ್ಲ. ಇವಾಗ ನಮಗೆ ಕೆಳಗಡೆ ಎಷ್ಟು ಬೇಕೋ ಅದು ನಾವು ಮೇಲೆ ಕಟ್ ಮಾಡಿದ್ದೀವಲ್ಲ ಅದ್ರ ಪ್ರಕಾರನೂ ಕಟ್ ಮಾಡ್ಕೋಬೋದು. ಇಲ್ಲಾಂದರೆ ನಮ್ಗೆ ಮೆಜರ್ಮೆಂಟ್ ಗೊತ್ತಿರುತ್ತಲ್ವ ಅದ್ರ ಪ್ರಕಾರನೂ ಕಟ್ ಮಾಡ್ಬೋದು. ಅಂದರೆ ಕೆಳಗಡೆ 9 ಇಂಚ್ ನಾವು ಇಟ್ಕೊಂಡ್ರೆ ಕೂಡ ಎಕ್ಸ್ಟ್ರಾ 1.5 ಖರ್ಚು, ಟೋಟಲ್ 10.5 ಬೇಕಾಗುತ್ತೆ ನಮಗೆ. ನಾವು ಅಂದಾಜು ಮೇಲೆ 10.5 ಅಗಲ ಈ ಥರ ಹಾಕ್ಕೊಂಡು ಮತ್ತು ಮೇಲೆಯಿಂದ ಅದು ಮಾರ್ಕ್ ಎಲ್ಲಿಗೆ ಬರುತ್ತೋ ಅಲ್ಲಿಗೆ ನೋಡಿಕೊಂಡು ರೌಂಡಾಗಿ ಮಾಡ್ಕೋಬೇಕು. ಅಂದರೆ ಮೇಲೆ ತುದಿಯಿಂದ ಕೆಳಗಡೆ ತುದಿಗೆ ಈ ಥರ ಸರ್ಕಲಾಗಿ ಬರೋ ಥರ ಒಂದೇ ನಂಬರ್ನಿಂದ ಈ ಸೈಡಿಂದ ಆ ಸೈಡ್ವರೆಗೂ ಮಾರ್ಕ್ ಮಾಡಿಕೊಂಡು ಈ ಥರ ನೋಡಿ ರೌಂಡಾಗಿ ಮಾರ್ಕ್ ಮಾಡ್ಕೋಬೇಕು. ಈಗ ಮೇಲೆ ಯಾವ ರೀತಿ ಮಾಡ್ಕೊಂಡ್ವೋ ಅದೇ ರೀತಿ ನಾವು ಇಲ್ಲಿಂದ ಈ ಥರ ಕೆಳಗಡೆಗೆ ಮಾರ್ಕ್ ಮಾಡ್ಕೋಬೇಕಾಗುತ್ತೆ. ನೋಡಿ, ಈ ಥರ ಚೇಂಜ್ ಮಾಡ್ಕೊಂಡು ಟೇಪ್ನ ಈ ರೀತಿ ರೌಂಡಾಗಿ ಮಾರ್ಕ್ ಮಾಡ್ಕೋಬೇಕು. ಅಂದರೆ ನಮ್ಗೆ ಎಷ್ಟು ಉದ್ದ ಬೇಕಿದೆ ಇದು ಅಂದರೆ ಟೋಟಲ್ 50 ಇಂಚು ಉದ್ದ ಇದೆ ಇದು ಫ್ರಾಕ್ ಅನ್ನೋದು. ಮೇಲೆ ನಾವು 15 ಹೋಗಿದೆಯಲ್ಲ, 35 ಬೇಕಿರುತ್ತೆ. ಅದರಲ್ಲಿ 1 ಇಂಚು ನಾವು ಕಡಿಮೆ ಮಾಡಿಕೊಂಡ್ರೂ ಸರಿ ಹೋಗುತ್ತೆ, 34 ಬರುತ್ತೆ. ನೋಡಿ, ನಾವಿಲ್ಲಿ ಏನು ಮಾಡಬೇಕಂದ್ರೆ ಲೈನಿಂಗು ನಾವು 3 ಮೀಟರ್ ತೊಗೊಳ್ಳಿ, 4 ಮೀಟರ್ ತೊಗೊಳ್ಳಿ, ಕಂಪಲ್ಸರಿ ನಮಗಿಲ್ಲಿ ಜಾಯಿಂಟ್ ಅನ್ನೋದು ಬಂದೇ ಬರುತ್ತೆ. ಅದಕ್ಕೆ ನೋಡಿ ಜಾಯಿಂಟ್ ಹತ್ರ ನಾವು ಈ ರೀತಿ ಮತ್ತೆ ಸಪ್ರೇಟಾಗಿ ಕಟ್ ಮಾಡಲೇಬೇಕಾಗುತ್ತೆ. ನಾವು ಮೊದಲು ಉದ್ದ ಎಷ್ಟಿದೆಯೋ ಅಷ್ಟು ನಾವು ರೌಂಡಾಗಿ ಕಟ್ ಮಾಡಿಬಿಟ್ಟು ಮತ್ತೆ ಜಾಯಿಂಟ್ ಹತ್ರ ನಾವು ಈ ರೀತಿ ಈ ಕಡೆ ಹಾಕ್ಕೋಬೇಕು. ಈ ಥರ ಪೀಸ್ನ ಅದ್ರ ಕೆಳಗಡೆ ನಾವು ಖರ್ಚಿಗೆ ಎಷ್ಟು ಬೇಕೋ ಅಷ್ಟು ಬಟ್ಟೆನ ಅದರೊಳಗಡೆ ಸೇರಿಸ್ಕೊಂಡು ಈಗ ಇದ್ರ ಮೇಲೆ ಇದನ್ನು ಹಾಕ್ಕೊಂಡು ಕರೆಕ್ಟಾಗಿ ಕಟ್ ಮಾಡಿಕೊಂಡ್ರೆ ನಮಗೆ ಮುಗೀತು. ಒಂದು ಸ್ವಲ್ಪ ಹೆಚ್ಚು ಕಡಿಮೆ ಬಂತು ಅಂದ್ರೂ ಏನು ಪರವಾಗಿಲ್ಲ, ಇದು ಲೈನಿಂಗ್ ಅಲ್ವಾ, ನಾವು ಮತ್ತೆ ಹೊಲಿಯೋಬೇಕಾದ್ರೆ ಕಟ್ ಮಾಡ್ಕೋಬೋದು. ಸೇಮ್ ಇವಾಗ ನಾವು ಇದನ್ನು ಯಾವ ರೀತಿ ಕಟ್ ಮಾಡ್ಕೊಂಡ್ವಿ ಲೈನಿಂಗ್ನ, ಇದೇ ಥರನೇ ನಾವು ಡ್ರೆಸ್ ಪೀಸನ್ನು ಕಟ್ ಮಾಡ್ಕೋಬೇಕು. ನೋಡಿ, ಇದು ನೋಡಿ ಇಲ್ಲಿ ನಾನು ಮಾರ್ಕ್ ಮಾಡಿ ತೋರಿಸ್ತಾ ಇದ್ದೀನಿ. ಟೋಟಲ್ ಲೆಂತ್ ನಮಗೆ 50 ಬೇಕಿದೆ. ಅದರಲ್ಲಿ 14 ಅಥವಾ 15 ನಮಗೆ ಚೆಸ್ಟ್ ಪಾರ್ಟ್ಗೆ ಹೋಗುತ್ತಲ್ವಾ, ಮೇಲೆ ಯೋಗ್ ಪಾರ್ಟ್ಗೆ, ಅದು ತೆಗೆದ್ರೆ ನಮ್ಗೆ ಕೆಳಗಡೆ 36 ಬರುತ್ತೆ. 36ಲ್ಲಿ ನಾವು 10 ಮೈನಸ್ ಮಾಡಬೇಕು, ಯಾಕಂದರೆ 10 ಇಂಚಿಗೆ ನಾವು ಫ್ರಿಲ್ ಕೊಡ್ತಾ ಇದ್ದೀವಲ್ಲ, ಅದಕ್ಕೋಸ್ಕರ 26 ಬರುತ್ತೆ. 26ಗೆ 1 ಇಂಚ್ ಆಡ್ ಮಾಡ್ಕೊತ ಹೋಗ್ಬೇಕು ನಾವಿಲ್ಲಿ. ಪ್ರತಿಯೊಂದು ಹತ್ರನೂ ಅಷ್ಟೇ. ಮೇಲೆ ನಿಮ್ಗೆ 14 ಇಟ್ಕೊಂಡ್ರೆ ಅಂದ್ಕೊಳ್ಳಿ, 1 ಇಂಚ್ ಎಕ್ಸ್ಟ್ರಾ ತೊಗೋಬೇಕಾಗುತ್ತೆ, ಅಂದರೆ ಮಾರ್ಜಿನ್ಗೆಲ್ಲ ಸೇರಿ. ಕೆಳಗಡೆ 36ಅಲ್ಲಿ ಕೆಳಗಡೆ ಫ್ರಿಲ್ಸ್ಗೆ 10 ಇಂಚ್ ಹೋಗುತ್ತೆ, ಮತ್ತು 26ಗೆ 1 ಇಂಚ್ ಎಕ್ಸ್ಟ್ರಾ ತೊಗೋಬೇಕಾಗುತ್ತೆ. 27 ಸೇಮ್ ನೋಡಿ ಇಲ್ಲಿ 10.5ಗೆ ಈ ಥರ ಅಗಲ ಬರೋ ಥರ ಮೇಲೆಯಿಂದ ಬಂದು ನಮಗೆ 12 ಅಥವಾ 12.5 ಬರುತ್ತೆ. ನೀವೊಂದು ಸ್ವಲ್ಪ ಮೇಲೇನೂ ಕಟ್ ಮಾಡ್ಕೋಬೋದು. ನೋಡಿ 10.5 ಕರೆಕ್ಟಾಗಿದೆ. ಸ್ವಲ್ಪ ಕೆಳಗಡೆ ಕಟ್ ಮಾಡಿಕೊಂಡ್ರೆ ಏನಾಗುತ್ತೆ ಅಂದರೆ ನಮಗೆ ಜಾಸ್ತಿ ಆಗಿಬಿಡುತ್ತೆ ಪೀಸು.
ನೋಡಿ, ಈ ಥರ ಕಟ್ ಮಾಡ್ಕೊಂಡಿದ್ದೀನಿ ನಾನು. ಸೇಮ್ ಅಂಬ್ರೆಲಾನೇ ಆವಾಗಲೇ ಲೈನಿಂಗ್ ಕಟ್ ಮಾಡ್ಕೊಂಡ್ವಲ್ಲ, ಸೇಮ್ ಅದೇ ರೀತಿಯೇ. ಈಗ ಏನು ಪೀಸ್ ಉಳಿದಿರುತ್ತೋ ಇದರಲ್ಲಿ ನಾವು ಅಡ್ಜಸ್ಟ್ ಮಾಡಿಕೊಂಡು ಮೇಲೆ ಫಾಟ್ಗೆ ಲೈನಿಂಗ್ ಯಾವ ರೀತಿ ಕಟ್ ಮಾಡ್ಕೊಂಡ್ವೋ ಅದೇ ರೀತಿ ಕಟ್ ಮಾಡಿ ಇಟ್ಕೋಬೇಕು. ಮತ್ತು 10 ಇಂಚು ಕೆಳಗಡೆ ಫ್ರಿಲ್ಸ್ಗೆ ಏನು ಇಟ್ಟಿರ್ತೀವೋ ಅದಕ್ಕೆ 1 ಇಂಚ್ ಎಕ್ಸ್ಟ್ರಾ ಸೇರಿಸ್ಕೋಬೇಕು. ನೀವು ಇಲ್ಲಿ ನಮಗೆ 10 ಇಂಚಿಂದು ಇನ್ನೂ ಸ್ವಲ್ಪ ಉದ್ದ ಬೇಕಿದೆ ಅಂದರೆ 1 ಇಂಚಿಲ್ಲ ಅಥವಾ 2 ಇಂಚನ್ನು ಎಕ್ಸ್ಟ್ರಾ ತೊಗೋಬೋದು. ಎಷ್ಟು ಪೀಸ್ ಉಳಿಯುತ್ತೋ ಇದರಲ್ಲಿ ಅಷ್ಟು ಪೀಸ್ನ ತೊಗೊಂಡು ನೀವು ಫ್ರಿಲ್ಸ್ಗೆ ಇಟ್ಕೋಬೋದು. ನೋಡಿ, ಫ್ರಿಲ್ಸ್ಗೆ ಇದು ಕಟ್ ಮಾಡಿ ಇಟ್ಕೋತಾ ಇದ್ದೀನಿ. ನಮಗಿನ್ನೂ ಆದಷ್ಟು ಮೇಲೆ ಪಾಟ್ಗೆಲ್ಲ ಕಟ್ ಮಾಡಿದ್ದಾದಮೇಲೆ ಎಷ್ಟು ಉಳಿಯುತ್ತೋ ಅದನ್ನೆಲ್ಲನೂ ಫ್ರಿಲ್ಸ್ಗೆ ಕಟ್ ಮಾಡಿ ಇಟ್ಕೊಬಿಡಿ. ಇಲ್ಲಿ ನಾನು ಸ್ಲೀವ್ಸ್ಗೆ ಮಾರ್ಕ್ ಮಾಡಿ ಕಟ್ ಮಾಡ್ತಾಯಿದ್ದೀನಿ. ಇದು ಸ್ಲೀವ್ ಏನಿಲ್ಲ, ಸೇಮ್ ನಾವು ನಾರ್ಮಲಾಗಿ ಎಲ್ಲಕ್ಕೂ ಯಾವ ರೀತಿ ಕಟ್ ಮಾಡ್ತೀವೋ ಬ್ಲೌಸಸ್ಗೆ ಎಲ್ಲಕ್ಕೂ ಅದೇ ರೀತಿಯೇ ಇದೂ. ನಮಗೆ ಆರ್ಮೋಲ್ ರೌಂಡು ಲೂಸ್ ಎಷ್ಟು ಬಂದಿದೆ, 9 ಬಂದಿದೆ ಅಲ್ವಾ, ಅದ್ರ ಪ್ರಕಾರ ನೋಡಿಕೊಂಡು ನಾವು ಡೌನ್ಗೆ 3 ಅಥವಾ 3.5 3.5 ನಾನು ಮಾರ್ಕ್ ಮಾಡ್ಕೊಂಡು ಇಲ್ಲಿ ಕಟ್ ಮಾಡ್ಕೋತಾ ಇದ್ದೀನಿ. ಇದು ಸ್ಲೀವ್ ಉದ್ದ ಅಂತೂ ಆದರೆ ತುಂಬಾ ಉದ್ದ ಇದೆ, ಅಂದರೆ ಫುಲ್ಲು 22 ಇಂಚಷ್ಟು ಉದ್ದ ಬರುತ್ತೆ ಇದು. ಸೇಮ್ ಅದೇ ರೀತಿ ಕಟ್ ಮಾಡ್ಕೋತೀನಿ. ಇಲ್ಲಿ ಸ್ಲೀವ್ಸ್ಗೇನು ಲೈನಿಂಗ್ ಕೊಡ್ತಿಲ್ಲ, ಯಾಕಂದ್ರೆ ತುಂಬ ಉದ್ದ ಇದೆ ಅಲ್ವಾ, ಇದಕ್ಕೆ ಲೈನಿಂಗ್ ಕೊಟ್ಟರೆ ತುಂಬ ಮಂದ ಆಗಿಬಿಡುತ್ತೆ. ಹಾಗೆ ಅದೇ ರೀತಿ ಸ್ಲೀವ್ ಶೇಪನ್ನು ನಾನು ಇಲ್ಲಿ ತೆಗಿತಿಲ್ಲ, ಸ್ಟಿಚ್ ಮಾಡ್ಕೊಳ್ಳುವಾಗ ತೊಗೊಳ್ತೀನಿ. ಯಾಕಂದರೆ ಇದು ಜಾರ್ಜೆಟ್ ಪದೇ ಪದೇ ಜಾರ್ತಾ ಇರುತ್ತೆ ಪೀಸು. ಈಗ ನೋಡಿ, ನಾವಿಲ್ಲಿ ಎಲ್ಲಿ ಸರಿ ಹೋಗುತ್ತೋ ಅಲ್ಲಿ ನಾವು ನೋಡಿಕೊಂಡು ಇದು ಮಾಡ್ಕೋಬೇಕು. ನೋಡಿ, ನಾನು ಇಲ್ಲಿ ಕರೆಕ್ಟಾಗಿ ಕಟ್ ಮಾಡಿಕೊಂಡು ಗಮ್ ಏನಿತ್ತು ಗಮ್ಮಿಂದ ಜಾಯಿಂಟ್ ಮಾಡ್ಕೊಂಡಿದ್ದೀನಿ. ನೀವಿಲ್ಲಾಂದರೆ ಮಿಷನಿಂದನೂ ಜಾಯಿಂಟ್ ಮಾಡ್ಕೋಬೋದು. ನೋಡಿ, ಕಟ್ ಮಾಡಿದ್ದಾದಮೇಲೆ ಜಸ್ಟ್ ಗಮ್ಮಿಂದ ಜಾಯಿಂಟ್ ಮಾಡಿದ್ದೀನಿ ಅಷ್ಟೇ. ಸ್ಟಿಚಿಂಗ್ ಅಂತೂ ಇನ್ನೂ ಈಸಿ. ನಾನು ನೋಡಿ ಒಂದು ಕಡೆ ಶೋಲ್ಡರ್ನ ಸ್ಟಿಚ್ ಮಾಡ್ತಾಯಿದ್ದೀನಿ. ನಾನು ಇಲ್ಲಿ ಶೋಲ್ಡರ್ ಯಾವಾಗಲೂ ಇನ್ವಿಸಿಬಲ್ ಆಗಿ ಸ್ಟಿಚ್ ಮಾಡ್ತೀನಿ. ಮೊದಲು ಡೈರೆಕ್ಟ್ ಸೈಡ್ ಹಾಕಿ ಎಡ್ಜಲ್ಲಿ ಒಂದು ಸರ್ತಿ ಹೊಲ್ಕೊಂಡು ಮತ್ತೆ ಅದನ್ನು ರಿವರ್ಸ್ ಮಾಡಿಕೊಂಡು ಮತ್ತೆ ಎಡ್ಜಲ್ಲಿ ಒಂದು ಸರ್ತಿ ಹೊಲಿದು ಮತ್ತೆ ಮತ್ತೆ ಏನು ಮಾರ್ಜಿನ್ ಬಿಟ್ಟಿರ್ತೀವೋ ಅದ್ರ ಪ್ರಕಾರನೇ ಎರಡು ಹೊಲಿಗೆನ ಹಾಕ್ಕೊಂಡು ರಬ್ ಮಾಡ್ಕೋತೀನಿ. ನೆಕ್ಕು ಎಲ್ಲ ನಾನು ಸಿಂಪಲಾಗಿ ತೋರಿಸ್ತಿದ್ದೀನಿ. ನೋಡಿ, ಜಸ್ಟ್ ಒಂದು ಸೈಡ್ ನಾನು ಅಷ್ಟೇ ಶೋಲ್ಡರ್ ಜಾಯಿಂಟ್ ಮಾಡಿರೋದು, ಯಾಕಂದರೆ ನೆಕ್ ಪಟ್ಟಿ ಹೊಲ್ದಿದ್ದಾದಮೇಲೆ ಇನ್ನೊಂದು ಸೈಡ್ ಜಾಯಿಂಟ್ ಮಾಡ್ತೀನಿ, ಆವಾಗ ನಮ್ಗೆ ಈಸಿ ಆಗುತ್ತೆ. ಎರಡು ಕಡೆಯೂ ನಾವು ಒಂದೇ ಸರ್ತಿ ಶೋಲ್ಡರ್ ಜಾಯಿಂಟ್ ಮಾಡಿಬಿಟ್ಟು ಮತ್ತೆ ನೆಕ್ ಪಟ್ಟಿನ ಈ ಥರ ಹೊಲ್ಕೊಳ್ಳೋಕೆ ಹೋದರೆ ಸ್ವಲ್ಪ ಕಷ್ಟ ಆಗುತ್ತೆ. ಸೇಮ್ ಇಲ್ಲಿ ನೆಕ್ ಪಟ್ಟಿ ಹೆಂಗೆ ಕೊಡ್ತಿದ್ದೀನಿ ಅಂದರೆ, ನಾವು ಬ್ಲೌಸಸ್ಗೆಲ್ಲ ಪೈಪಿಂಗಲ್ಲ ಎಮ್ಮಿಂಗ್ ಮಾಡೋಕ್ಕೆ ಹೊಲ್ಕೋತೀವಲ್ಲ, ಸೇಮ್ ಅದೇ ರೀತಿಯೇ.
1 ಇಂಚ್ ಅಗಲ ಕ್ರಾಸಾಗಿ ಬಟ್ಟೆನ ಕಟ್ ಮಾಡಿಕೊಂಡು ಉದ್ದಕ್ಕೂ ಹೊಲ್ಕೊಂಡಿದ್ದೀನಿ. ಮತ್ತು ಅಲ್ಲಲ್ಲಿ ಟಕ್ಸ್ ಇಡ್ತಾಯಿದ್ದೀನಿ. ಮತ್ತು ನೋಡಿ, ಇದನ್ನು ಈ ರೀತಿ ಕ್ಯಾಪ್ ಥರ ಫೋಲ್ಡ್ ಮಾಡ್ಕೋಬೇಕು. ನಾವೇನು ಮಾರ್ಜಿನ್ ಬಿಟ್ಟಿರ್ತೀವೋ ಅದಕ್ಕೆ ಈ ರೀತಿ ಕ್ಯಾಪ್ ಥರ ಫೋಲ್ಡ್ ಮಾಡಿಕೊಂಡು ಲೈನಿಂಗ್ ಮೇಲೆ ಎಡ್ಜಲ್ಲಿ ಹೊಲ್ಕೋತಾ ಇದ್ದೀನಿ. ಲೈನಿಂಗ್ ಮೇಲೇ ಹೊಲ್ಕೋಬೇಕಿದು. ಮತ್ತು ಈಗ ಅಲ್ಲಲ್ಲಿ ಸ್ವಲ್ಪ ಎಕ್ಸ್ಟ್ರಾ ಏನಾದರೂ ಬಟ್ಟೆ ಇತ್ತು ಅಂದರೆ ಸ್ವಲ್ಪ ಕಟ್ ಮಾಡ್ಕೊಳ್ಳಿ. ಕಟ್ ಮಾಡ್ಕೊಂಡಿದ್ದಾದಮೇಲೆ ನೋಡಿ, ಈಗ ಇದನ್ನು ಈ ಥರ ಒಳಗಡೆ ಫೋಲ್ಡ್ ಮಾಡಿಕೊಂಡು ಹೊಲ್ಕೊಂಡ್ರೆ ನಮಗೆ ನೆಕ್ ಪಟ್ಟಿ ನೀಟಾಗಿ ರೆಡಿ ಆಗುತ್ತೆ. ಇಲ್ಲಾಂದರೆ ನೀವು ಕ್ಯಾನ್ವಾಸಲ್ಲಿ ಎಕ್ಸ್ಟ್ರಾ ಸಪ್ರೇಟಾಗೂ ಕಟ್ ಮಾಡಿಕೊಂಡು ಹೊಲ್ಕೋಬೋದು. ಅದು ಸ್ವಲ್ಪ ನಿಮ್ಗೆ ಕಷ್ಟ ಅನಿಸುತ್ತೆ. ಈ ಥರ ಆದರೆ ಸ್ವಲ್ಪ ಈಸಿಯಾಗಿ ಹೊಲ್ಕೋಬೋದು. ನಾವು ಕಂಪಲ್ಸರಿ ಕೆಲವೊಂದು ಡ್ರೆಸ್ಸಸ್ಗೆ ಆ ರೀತಿಯೂ ಹೊಲಿಲೇಬೇಕಾಗುತ್ತೆ. ಕೆಲವೊಂದು ಡ್ರೆಸ್ಸಸ್ ನೋಡಿ, ನಾವು ಇದೇ ಸಿಂಪಲ್ ಆಗಿದ್ದರೆ ಇದೇ ರೀತಿಯೇ ಹೊಲ್ಕೊಬಿಡ್ಬೋದು. ಇವಾಗ ನೋಡಿ, ಇನ್ನೊಂದು ಕಡೆಯೂ ನಾನು ಶೋಲ್ಡರ್ನ ಜಾಯಿಂಟ್ ಮಾಡ್ತಾಯಿದ್ದೀನಿ. ಸೇಮ್ ನೋಡಿ, ಇದೇ ಥರನೇ ನಾನು ಮೊದಲಿಗೆ ಸೀದಾ ಸೈಡ್ ಹಾಕ್ಕೊಂಡು ಹೊಲ್ಕೋತೀನಿ. ಮತ್ತು ಈ ಥರ ರಿವರ್ಸ್ ಮಾಡಿಕೊಂಡು ಏನು ಮಾರ್ಜಿನ್ ಇರುತ್ತೋ ಅದ್ರ ಪ್ರಕಾರನೇ ಹೊಲ್ಕೋತೀನಿ. ನೋಡಿ, ನೆಕ್ ಅನ್ನೋದು ರೆಡಿ ಆಯಿತು. ಈಗ ಸ್ಲೀವ್ಸ್ನ ಜಾಯಿಂಟ್ ಮಾಡ್ತಾಯಿದ್ದೀನಿ. ನೋಡ್ಕೋಬೇಕು ನಮಗೆ ಅಂದರೆ ಮೇಲೆ ಯಾವ್ದು ಬರುತ್ತೆ, ಅಂದರೆ ಉಲ್ಟಾ ಮತ್ತು ಸೀದಾ ಆಗಿಬಿಡುತ್ತಲ್ವ, ಅದಕ್ಕೋಸ್ಕರ ಸೆಂಟ್ರಲ್ ಮಾರ್ಕು ಮಾಡ್ಕೊಂಡಿಲ್ಲ ನಾನು, ಈಗ ಮಾಡ್ತಾಯಿದ್ದೀನಿ. ಇಲ್ಲಿಟ್ಕೊಂಡು ನಾವು ಫ್ರಂಟ್ ಸೈಡ್ ಯಾವ ಕಡೆ ಇದೆಯೋ ಆ ಕಡೆ ಸ್ವಲ್ಪ ಶೇಪನ್ನು ತೊಗೋಬೇಕಾಗುತ್ತೆ, ಒಂದು ಹಾಫ್ ಇಂಚಷ್ಟು. ಈಗ ಸೆಂಟ್ರ್ ಪಾಯಿಂಟಲ್ಲಿ ಶೋಲ್ಡರ್ ಹತ್ರ ಇಟ್ಕೊಂಡು ನಮ್ಮ ಕಡೆ ಏನು ಬರುತ್ತೋ ಇದು ನಮ್ಮ ಕಡೆ ಹೊಲ್ಕೋಬೇಕು. ಮತ್ತು ಆ ಡ್ರೆಸ್ಸನ್ನು ಆ ಕಡೆ ರಿವರ್ಸ್ ಮಾಡಿಕೊಂಡು ಆ ಕಡೆಯೇ ಇನ್ನೊಂದು ಸರ್ತಿ ಹೊಲ್ಕೊಂಡು ಮತ್ತು ಡಬಲ್ ಹೊಲಿಗೆ ಹಾಕ್ಕೊಂಡ್ರೆ ನಮಗೆ ರೆಡಿ ಆಗುತ್ತೆ ಸ್ಲೀವ್ಸು. ಡ್ರೆಸ್ ಅನ್ನೋದು ತುಂಬಾ ಈಸಿಯಾಗಿ ಹೊಲ್ಕೋಬೋದು ಈ ಥರ ಲಾಂಗ್ ಡ್ರೆಸ್ಸಸ್ಸು ಅಥವಾ ಲಾಂಗ್ ಫ್ರಾಕ್ಸು. ಬಟ್ ನಾವು ಹಳೆ ಸೀರೆಗಳಿಂದನೂ ತುಂಬ ಡಿಸೈನ್ ಡಿಸೈನಾಗಿ ಹೊಲ್ಕೋಬೋದು. ಜಸ್ಟ್ ನೀವು ಒಂದು ಫ್ರಾಕ್ ಹೊಲಿಯೋದು ಕಲ್ತ್ಕೊಂಡಿದ್ದೀರಾ ಅಂದರೆ ಆಟೋಮೆಟಿಕ್ಕಾಗಿ ಎಲ್ಲ ಥರದ್ದು ಡಿಸೈನ್ಸು ನಿಮಗೆ ಕಲಿಯೋಕ್ಕೆ ಈಸಿ ಆಗುತ್ತೆ. ನೋಡಿ, ಈಗ ಎಡ್ಜಲ್ಲಿ ಈ ಥರ ಫೋಲ್ಡ್ ಮಾಡಿಕೊಂಡು ಹೊಲ್ಕೋತಾ ಇದ್ದೀನಿ. ನಾವು ಇಷ್ಟು ಮಾತ್ರ ಡ್ರೆಸ್ಸನ್ನು ಹೊರಗಡೆ ಹೊಲ್ಸ್ಕೋಬೇಕು ಅಂದರೆ ತುಂಬಾ ಕಾಸ್ಟ್ಲಿ ಆಗುತ್ತೆ. ಸ್ಟಿಚಿಂಗ್ ಚಾರ್ಜೇ ಒಬ್ಬೊಬ್ರು ಒಂದೊಂದು ಥರ ಚಾರ್ಜ್ ಮಾಡ್ತಾರೆ. ಅದೇ ನಮ್ಮ ಡ್ರೆಸ್ಸನ್ನು ನಾವೇ ಹೊಲ್ಕೊಂಡ್ರೆ ನಮಗೊಂಥರ ಖುಷಿನೂ ಇರುತ್ತೆ, ದುಡ್ಡನ್ನು ನಾವು ಸೇವ್ ಮಾಡ್ಕೋಬೋದು.
ನೋಡಿ, ಎರಡು ಕಡೆಯೂ ಸ್ಲೀವ್ಸ್ನ ನಾನು ಹೊಲ್ಕೊಂಡಿದ್ದೀನಿ. ಈ ಕಡೆ ಯಾವ ಥರ ಹೊಲ್ಕೊಂಡು ಅದೇ ಆ ಕಡೆಯೂ ಅದೇ ಥರ ಹೊಲ್ದಿದ್ದೀನಿ. ಈಗ ನಾವು ಡಾಟ್ಸ್ಗೆ ಅಂತ ಬಿಟ್ಟು ಫ್ರಂಟು ಬ್ಯಾಕು ಮಾರ್ಕ್ ಮಾಡಿದ್ವಲ್ಲ, ಅಲ್ಲಿ ಈ ಥರ ಡಾಟ್ಸ್ ಮೇಲೆ ಎಷ್ಟು ಲೈನಾಗಿ ಈ ಥರ ಹೊಲಿತಾ ಇದ್ದೀನಿ ಮೊದಲು. ಯಾಕಂದರೆ ಇದು ಜಾರ್ಜೆಟ್ ಆಗಿರೋದ್ರಿಂದ ಲೈನಿಂಗು ಮತ್ತು ಇದು ಮೇಲೆ ಪೀಸು ಸಪ್ರೇಟ್ ಸಪ್ರೇಟ್ ಆಗಿಬಿಡುತ್ತೆ. ಆವಾಗ ಸರಿಯಾಗಿ ಫಿನಿಶಿಂಗ್ ಬರಲ್ಲ ನಮಗೆ, ಒಂಥರ ಎತ್ಕೊಂಡಂಗೆ ಬರುತ್ತೆ. ಅದಕ್ಕೋಸ್ಕರ ಆ ಥರ ಹೊಲ್ಕೊಂಡು 4 ಡಾಟ್ಸ್ ಏನಿದೆಯೋ ಅದನ್ನು ಹಾಕ್ಕೋಬೇಕು. ಈಗ ನೋಡಿ, ಲೈನಿಂಗ್ ಜಾಯಿಂಟ್ ಮಾಡ್ತಾಯಿದ್ದೀನಿ. ಲೈನಿಂಗ್ ಜಾಯಿಂಟ್ ಮಾಡೋದಂತೂ ತುಂಬಾ ಈಸಿ ನನಗೆ. ಯಾಕಂದರೆ ಸೇಮ್ ಇದನ್ನು ನಾವು ಎರಡು ಪೀಸಾಗಿ ಸಪ್ರೇಟ್ ಸಪ್ರೇಟ್ ಮಾಡಬಾರ್ದು. ನಮ್ಮ ಕೆಳಗಡೆ ಇದು ಏನಿರುತ್ತೋ ಲೈನಿಂಗು ಅಂಬ್ರೆಲ್ಲ ಶೇಪಲ್ಲಿ ಕಟ್ ಮಾಡಿರ್ತೀವಲ್ಲ ಎರಡು ಪೀಸು, ಇದನ್ನು ಸೇಮ್ ಅದೇ ಥರ ಫೋಲ್ಡಿಂಗಲ್ಲಿ ಇಟ್ಕೊಂಡು ನಾವು ಏನಿದು ಎಕ್ಸ್ಟ್ರಾ ಪೀಸನ್ನ ಕಟ್ ಮಾಡ್ಕೊಂಡಿರ್ತೀವೋ ಅದನ್ನು ಒಂದು ಪೀಸನ್ನ ಕೆಳಗಡೆ ಇಟ್ಕೊಂಡು ಜಾಯಿಂಟ್ ಮಾಡ್ಕೋಬೇಕು. ಜಾಯಿಂಟ್ ಮಾಡ್ಕೊಂಡು ಈ ಥರ ರಿವರ್ಸ್ ಈ ಕಡೆ ತಿರುಗಿಸ್ಕೊಂಡು ಅದ್ರ ಮೇಲೆ ಇನ್ನೊಂದು ಹೊಲಿಗೆ ಹಾಕ್ಕೋಬೇಕು. ನೋಡಿ, ಈಗ ಅದನ್ನು ಒಳಗಡೆ ತೊಗೊಂಡ್ಬಿಟ್ಟು ಈಗ ಮೇಲೆ ಇನ್ನೊಂದು ಪೀಸ್ ಇರುತ್ತಲ್ಲ, ಅದನ್ನು ಈ ಥರ ಮೇಲೆ ಇಟ್ಕೋಬೇಕು. ಇನ್ನೊಂದು ನಾವು ಜಾಯಿಂಟ್ ಮಾಡ್ತಾಯಿದ್ದೀವಲ್ಲ ಈ ಥರ ಚಿಕ್ಕ ಪೀಸು, ಇದನ್ನು ಆ ಕಡೆ ಹೊಲ್ದಿರೋದಕ್ಕೆ ಕೆಳಗಡೆ ಇಟ್ಕೊಂಡು ಹೊಲ್ದಿದ್ದೀನಿ. ಈಗ ಮೇಲೆ ಇಟ್ಕೊಂಡು ಹೊಲ್ಕೊಂಡು ಮತ್ತು ರೈಟ್ ಸೈಡ್ ತಿರುಗಿಸಿ ಅದ್ರ ಮೇಲೆ ಹೊಲಿತಾ ಇದ್ದೀನಿ. ಈ ಥರ ಹೊಲ್ದಾಗ ಒಂದು ಸೀದಾ ಒಂದು ಉಲ್ಟಾ ಆ ಥರ ಏನು ಬರಲ್ಲ. ನೋಡಿ, ಈಗ ಸಪ್ರೇಟ್ ಮಾಡ್ಕೋತೀನಿ. ಈಗ ಸಪ್ರೇಟ್ ಮಾಡಿಕೊಂಡು ಏನಿದು ಡ್ರೆಸ್ ಪೀಸು ಇತ್ತು ಇದನ್ನು ನೋಡಿ, ಸೀದಾ ಯಾವುದು ಉಲ್ಟಾ ಯಾವುದು ಅಂತ ನೋಡಿಕೊಂಡು ಉಲ್ಟಾ ಕಡೆ ಲೈನಿಂಗ್ನ ಜಾಯಿಂಟ್ ಮಾಡ್ಕೋತೀನಿ. ನಾವಿಲ್ಲಿ ನೋಡಿ ಯಾವುದೇ ಕಾರಣಕ್ಕೂ ಜಗ್ಗಿಸ್ಬಾರ್ದು ಇಲ್ಲಿ, ಅಂದರೆ ನಾವು ಈ ಥರ ಎಳಿಬಾರ್ದು. ಲೈನಿಂಗ್ ಎಳೆದ್ರೇನು ನಮಗೆ ಒಂದು ಸ್ವಲ್ಪ ಇದು ಫಿನಿಶಿಂಗ್ ನೀಟಾಗಿ ಬರಲ್ಲ. ನಾವು ಡ್ರೆಸ್ ಪೀಸನ್ನು ಎಳೆದ್ರೇನು ನೀಟಾಗಿ ಬರಲ್ಲ. ಸ್ವಲ್ಪ ಜಗ್ಗಲೇಬಾರ್ದಿಲ್ಲ ಯಾವುದೇ ಕಾರಣಕ್ಕೂ. ಈಗ ನೋಡಿ, ನಾವು ಬಾಡಿ ಪಾರ್ಟು ಜಾಯಿಂಟ್ ಮಾಡ್ಕೊಳ್ಳೋವಾಗ ಇಲ್ಲಿನೂ ಅಷ್ಟೇನು ಒಂದು ವೇಳೆ ಸ್ವಲ್ಪ ಮೇಲೆ ಸ್ವಲ್ಪ ಜಾಸ್ತಿ ಆಯಿತು ಅಂತ ಬಿಟ್ಟು ಕೆಳಗಡೆ ನಾವು ಈ ಥರ ಎಳೆಯೋದು ಆ ಥರ ಎಲ್ಲ ಮಾಡಬಾರ್ದು. ಡಾಟ್ಸ್ ಬಂದಿರೋ ಹತ್ರ ನೀವು ಡಾಟ್ಸ್ನ ಸ್ವಲ್ಪ ಫೋಲ್ಡ್ ಆದರೂ ಮಾಡ್ಕೋಬೋದು, ಇಲ್ಲಾಂದರೆ ಅದೇ ರೀತಿಯಾಗಿ ಜಾಯಿಂಟು ಮಾಡ್ಕೋಬೋದು. ಒಂದು ಹಾಫ್ ಇಂಚ್ ಏನಿದೆಯೋ ಅಷ್ಟಕ್ಕೆ ಕರೆಕ್ಟಾಗಿ ಹೊಲ್ಕೊಂಡಿದ್ದೀನಿ. ಇನ್ನೊಂದು ಡಬಲ್ ಹೊಲಿಗೆ ಅನ್ನೋದು ಹೊಲ್ಕೊಳ್ಳಿ. ನೋಡಿ ಎಷ್ಟು ನೀಟಾಗಿ ಬಂದಿದೆಯೋ. ಇದು ಫ್ರಂಟ್ ಸೈಡ್ ಹೊಲಿತಾ ಇದ್ದೀನಿ, ಬ್ಯಾಕ್ ಸೈಡ್ ಹೊಲ್ಕೊತಾ ಇದ್ದೀನಿ. ಫ್ರಂಟ್ ಸೈಡು ಸೇಮ್ ಇದೇ ರೀತಿಯೇ ಹೊಲ್ಕೊಳ್ಳೋದು. ಲೈನಿಂಗ್ ಜಾಯಿಂಟ್ ಮಾಡ್ಕೋಬೇಕು ಮೊದಲು ಡ್ರೆಸ್ ಪೀಸ್ಗೆ, ಮತ್ತು ಮೇಲೆ ಬಾಡಿ ಪಾರ್ಟ್ಗೆ ಅವೆರಡನ್ನು ಜಾಯಿಂಟ್ ಮಾಡಿಕೊಂಡ್ರೆ ಮುಗೀತು.
ಆ ಥರ ಹೊಲ್ದಿದ್ದಾದಮೇಲೆ ಈಗ ಸ್ಲೀವ್ಸ್ನ ಜಾಯಿಂಟ್ ಮಾಡ್ತಾಯಿದ್ದೀನಿ. ಸಾರಿ, ಸ್ಲೀವ್ಸ್ನ ಹೊಲಿತಾ ಇದ್ದೀನಿ. ಅಂದರೆ ಫುಲ್ಲು ಫಿನಿಶಿಂಗ್ ಎಲ್ಲ ಮುಗೀತಲ್ವ, ಸೈಡ್ ಜಾಯಿಂಟ್ ಮಾಡ್ತಾಯಿದ್ದೀನಿ. ನೋಡಿ, ನಮಗೆ ಮೆಜರ್ಮೆಂಟ್ ಏನಿರುತ್ತೋ ಅದ್ರ ಪ್ರಕಾರ ಮಾರ್ಕ್ ಮಾಡಿಕೊಂಡು, ಇದು ಉದ್ದ ಸ್ಲೀವ್ ಆಗಿರೋದ್ರಿಂದ ನಾವು ಅಲ್ಲಲ್ಲಿ ಕಂಪಲ್ಸರಿ ಮಾರ್ಕ್ ಮಾಡಿಕೊಂಡು ಹಾಕ್ಕೋಬೇಕು. ಮಾರ್ಕರಿಂದ ಅಲ್ಲಲ್ಲಿ ಮಾರ್ಕ್ ಮಾಡಿಕೊಂಡು ನಮ್ಗೆ ಆರ್ಮೋಲ್ ಲೂಸ್ ಎಷ್ಟು ನಾವು ಮಾರ್ಕ್ ಮಾಡಿದ್ವಿ ಆವಾಗಲೇ 9 ಇಂಚ್ಗೆ ಅಲ್ಲಿಗೆ ಮಾರ್ಕ್ ಮಾಡಿಕೊಂಡು ಉದ್ದಕ್ಕೂ ಹೊಲ್ಕೋಬೇಕಾಗುತ್ತೆ. ಇಲ್ಲಿ ನೋಡಿ, ನಮ್ಗೆ ಇಲ್ಲಿ ಬಂದಾಗ ನಾವು ಪೂರ್ತಿನೂ ಹೊಲಿಬಾರ್ದು. ನೋಡಿ, ಇಲ್ಲಿ ನಾವು ಜಾಯಿಂಟ್ ಏನು ಮಾಡಿರ್ತೀವೋ ಅಲ್ಲಿಂದ ಕೆಳಗಡೆಗೆ ಒಂದು 3ರಿಂದ 4 ಇಂಚು ಕ್ರಾಸಾಗಿ ಬಂದು ಅಲ್ಲಿಗೆ ಸ್ಟಾಪ್ ಆಗಬೇಕು. ನಾವು ಎಡ್ಜ್ವರೆಗೂ ನೋಡಿ ಲಾಸ್ಟ್ವರೆಗೂ ಬರಬಾರ್ದು. 4 ಜಾಯಿಂಟ್ 4 ಇರುತ್ತಲ್ವ ಇಲ್ಲಿ, ಅಲ್ಲಿ ಲಾಸ್ಟ್ವರೆಗೂ ಬರಬಾರ್ದು. ಈಗ ಅಲ್ಲಿ ಎಲ್ಲಿ ರಫ್ ಮಾಡಿ ಬಿಟ್ಟಿರ್ತೀವೋ ಅಲ್ಲಿಂದ ಲೈನಿಂಗ್ ಬಿಟ್ಟು ಜಸ್ಟ್ ಡ್ರೆಸ್ ಪೀಸ್ 2 ಪೀಸ್ ಇರುತ್ತಲ್ವ ಅದನ್ನು ಮಾತ್ರ ಹೊಲ್ಕೋತಾ ಹೋಗಬೇಕು. ಸಪ್ರೇಟ್ ಸಪ್ರೇಟಾಗಿ ಹೊಲ್ಕೋಬೇಕು. ಇಲ್ಲಿ 4 ಪೀಸ್ನು ಜಾಯಿಂಟ್ ಮಾಡಬಾರ್ದು, ಲೈನಿಂಗ್ ಸಪ್ರೇಟು ಮತ್ತು ಡ್ರೆಸ್ ಪೀಸ್ ಸಪ್ರೇಟು. ಈಗ ಅದನ್ನು ಒಳಗಡೆಗೆ ತಳ್ಕೊಂಡು ಈಗ ಮೇಲೆ ಲೈನಿಂಗ್ನ ಮಾತ್ರ ಹೊಲ್ಕೋಬೇಕಾಗುತ್ತೆ. ಇನ್ನೊಂದು ಕಡೆಯೂ ಇದೇ ರೀತಿ ಜಾಯಿಂಟ್ ಮಾಡಿಕೊಂಡ್ರೆ ನಮಗೆ ಡ್ರೆಸ್ ಅನ್ನೋದು ಫಿನಿಶ್ ಆಯಿತು. ಅಂದರೆ ಈಗ ಅಂಬ್ರೆಲಾ ಡ್ರೆಸ್ ಅನ್ನೋದು ಆಲ್ಮೋಸ್ಟ್ ರೆಡಿ ಆಯಿತು. ಈಗ ಕೆಳಗಡೆ ಫ್ರಿಲ್ಸ್ಗೆ ನಾನು ತುಂಬ ಪೀಸಸ್ ಇರುತ್ತಲ್ವ, ಒಂದು 3ರಿಂದ 4 ಪೀಸಸ್ ಇದೆ. ಇದನ್ನೆಲ್ಲ ಜಾಯಿಂಟ್ ಮಾಡಿಕೊಂಡು ಫ್ರಿಲ್ಸ್ನ ಕೊಡ್ತಾಯಿದ್ದೀನಿ. ನೋಡಿ, ಇದನ್ನು ಜಾಯಿಂಟ್ ಮಾಡಿಕೊಂಡು ನಾವು ಜಿಗ್ಜಾಗ್ ಮಾಡ್ಕೋಬೇಕಾಗುತ್ತೆ ಒಂದು ಸೈಡು. ಇದು ಸ್ವಲ್ಪ ಡಿಫ್ರೆಂಟಾಗಿ ಫ್ರಿಲ್ಸ್ ಇದೆಯಲ್ವಾ, ಅದಕ್ಕೋಸ್ಕರ ಎಲ್ಲ ಪೀಸ್ನ ಜಾಯಿಂಟ್ ಮಾಡಿಕೊಂಡು ಈ ಥರ ನೀವು ಫೋಲ್ಡ್ ಮಾಡಾದರೂ ಹೊಲ್ಕೊಳ್ರಿ, ಯಾಕಂದರೆ ಅಲ್ಲಿ ಜಾಯಿಂಟ್ ಹತ್ರ ಮತ್ತು ದಾರ ದಾರ ಎಲ್ಲ ಬಂದುಬಿಡುತ್ತೆ. ನಾನಿಲ್ಲಿ ಓವರ್ಲ್ಯಾಕ್ ಮಾಡ್ಕೊಂಡಿದ್ದೀನಿ. ಈಗ ನೋಡಿ, ಒಂದು ಸೈಡ್ ನಾನು ಜಿಗ್ಜಾಗ್ ಮಾಡ್ಕೊಂಡಿದ್ದೀನಿ, ಇನ್ನೊಂದು ಸೈಡು ಮಡ್ಚಿ ಮಿಷನಲ್ಲೇ ಹೊಲ್ಕೊಂಡಿದ್ದೀನಿ. ಇಲ್ಲಿಂದ ನೋಡಿ ಒಂದು ಹಾಫ್ ಇಂಚ್ಗೆ ನೋಡಿ ಈ ಥರ ಫ್ರಿಲ್ಸ್ನ ಇಟ್ಕೊಳ್ಳಿ, ನೀಟಾಗಿ ಬರುತ್ತೆ. ಸೇಮ್ ರೆಡಿಮೇಡ್ ಸ್ಟೈಲಲ್ಲೇ ಬರುತ್ತೆ. ನೋಡಿ, ನಮಗಿಲ್ಲಿ ಯಾವುದೇ ರೀತಿಯಾದಂಥ ಸೂಜಿ ಈ ಥರ ಏನು ಬೇಕಾಗಿಲ್ಲ ಫ್ರಿಲ್ಸು. ನೋಡಿ, ಜಸ್ಟ್ ಕೈಯಿಂದ ಈ ಥರ ಪುಷ್ ಮಾಡ್ತಾಯಿದ್ರೆ ಫ್ರಿಲ್ಸ್ ಅನ್ನೋದು ತುಂಬ ನೀಟಾಗಿ ಬರುತ್ತೆ. ಸೇಮ್ ರೆಡಿಮೇಡ್ ಫ್ರಾಕ್ಸ್ಗೆಲ್ಲ ಯಾವ ರೀತಿ ಇರುತ್ತೋ ಅದೇ ರೀತಿ ಬರುತ್ತೆ. ನೀವು ಪೀಸ್ನ ನೋಡಿಕೊಂಡು ನಿಮ್ಮ ಹತ್ರ ತುಂಬ ಪೀಸ್ ಇತ್ತು ಅಂದರೆ ತುಂಬ ಒತ್ತಿಗೆ ಇಟ್ಕೊಳ್ಳಿ, ಇಲ್ಲಾಂದರೆ ಸ್ವಲ್ಪ ತೆಳ್ಳಗೆ ಇಟ್ಕೊಂಡ್ರೂ ನಡೆಯುತ್ತೆ.
ನೋಡಿ, ಫ್ರಿಲ್ಸ್ ಎಲ್ಲ ಕೊಟ್ಟಿದ್ದಾದಮೇಲೆ ನಾವು ಡ್ರೆಸ್ಗೆ ಜಾಯಿಂಟ್ ಮಾಡಿಕೊಂಡ್ರೆ ನಮಗೆ long dress ಅನ್ನೋದು ರೆಡಿ ಆಯಿತು. Umbrella with frills long dress. ನೀವು ಸ್ಟಿಚ್ ಮಾಡಿ ವೇರ್ ಮಾಡಿಕೊಂಡ್ರೆ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ನೋಡಿ, ಎಷ್ಟು ಈಸಿಯಾಗಿ ಕೊಡ್ಬೋದು ಫ್ರಿಲ್ಸು ಅಂತ ಬಿಟ್ಟು ಪೂರ್ತಿಯಾಗಿ ಕೊಟ್ಟಿರೋದಾಗಿದೆ. ಈ ಕೆಳಗಡೆ ಅಂಬ್ರೆಲಾದೇನಿತ್ತು ಅದನ್ನು ನಾವು ಮಡಚಿ ಹೊಲ್ಕೋಬೇಕು. ಮೊದಲೇ ಮಡಚಿ ಹೊಲ್ಕೊಂಡು ಈಗ ಅದರ ಮೇಲೆ ನೋಡಿ ಇದನ್ನು ಆ ಥರ ಇಟ್ಟು ಈ ಥರ ಇಟ್ಕೊಂಡು ಹೊಲ್ಕೊಂಡ್ರೆ ನಮಗೆ ರೆಡಿ ಆಯಿತು. ನೋಡಿ, ನಾವಿಲ್ಲಿ ಜಿಗ್ಜಾಗ್ ಮಾಡಿ ಮತ್ತು ಫ್ರಿಲ್ಸ್ ಏನು ಕೊಟ್ಟಿದ್ವೋ ಅದು ಮೇಲೆ ಕಾಣಿಸ್ತಾನೆ ಇರುತ್ತೆ. ನೋಡಿ, ನೋಡೋಕ್ಕೆ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ನಾನು ಬ್ಯಾಕ್ ಸೈಡ್ ಥ್ರೆಡ್ಡು ಕೊಟ್ಟಿದ್ದೀನಿ, ಅಂದರೆ ಡೋರಿ.